ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ವನಿತಾ. ಇವತ್ತು ವರಮಹಾಲಕ್ಷ್ಮಿಯ ಹಬ್ಬದ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಬಹಳನೇ ಇಷ್ಟ ಆಗುವಂಥ ಒಂದು ಹಬ್ಬ ಅಂತಂದರೆ ವರಮಹಾಲಕ್ಷ್ಮಿ ಅಂದರೂ ತಪ್ಪಾಗಲ್ಲ ಅನಿಸುತ್ತೆ. ಸೊ ಎಸ್, ಇವತ್ತು ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬನ ಹೇಗೆಲ್ಲ ಆಚರಿಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಬೆಳಗ್ಗೆ ಟೈಮ್ 5:30 ಆಗಿದೆ. ನಾನು ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಈಗ ಆ್ಯಕ್ಚುಲ್ ಪೂಜೆನ ಶುರು ಮಾಡೋಣ. ಅಂದರೆ ಕಳಸ ಸ್ಥಾಪನೆ ಮಾಡಿ, ಹೂವಿನ ಅಲಂಕಾರ ಎಲ್ಲ ಮಾಡಿ ಪೂಜೆನ ಶುರು ಮಾಡೋಣ ಬನ್ನಿ. ನಿಮ್ಮೆಲ್ಲರಿಗೂ ಅಷ್ಟಲಕ್ಷ್ಮಿಯರು ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ ಲೇಟ್ ಮಾಡ್ದಲೇ ಇವತ್ತಿನ ಪೂಜೆನ ಶುರು ಮಾಡ್ಕೊಳ್ಳೋಣ.
ಇನ್ನು ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರುತ್ತೆ ಅಂತ ಹೇಳ್ತಾರೆ ಪುರಾಣಗಳಲ್ಲಿ. ಹಾಗಾಗಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನಾವೆಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ಆಚರಿಸ್ತೀವಿ. ಇನ್ನು ಕೆಲವರು ಶ್ರಾವಣ ಮಾಸದಲ್ಲಿ ಬರುವಂಥ ಅಷ್ಟು ಶುಕ್ರವಾರಗಳಲ್ಲೂ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ, ಬಹಳಷ್ಟು ಶ್ರೇಷ್ಠ ಅಂತ ಹೇಳಿ. ಆದರೆ ಎರಡನೇ ಶುಕ್ರವಾರ ಈ ರೀತಿ ಅಮ್ಮನವ್ರಿಗೆ ವಿಶೇಷವಾದಂಥ ಪೂಜೆಯನ್ನು ಮಾಡಿ ಮನೆಯಲ್ಲಿ ಪೀಠವನ್ನು ಸಿದ್ಧ ಮಾಡಿ ತಾಯಿನ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡುವಂಥ ಪೀಠದ ಮೇಲೆ ಒಂದು ಚಂದದಾದಂಥ ರಂಗೋಲಿಯನ್ನು ಬಿಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ತಾಯಿ ಇಲ್ಲಿ ಬಂದು ನೆಲೆಸ್ತಾಳೆ ಅಂತ ಹೇಳಿ ಮನಸ್ಸಿನಲ್ಲಿ ಭಾವನೆ ಮಾಡ್ತಾ ಈ ಒಂದು ಪೀಠನ ಸಿದ್ಧ ಮಾಡ್ತೀವಿ. ಅದಾದ ಮೇಲೆ ಅದ್ರ ಮೇಲೆ ಒಂದು ಬಾಳೆದೆಲೆಯನ್ನು ಹಾಸಿ ಅದ್ರ ಮೇಲೆ ಅಕ್ಕಿಯನ್ನು ಇಟ್ಟು ಅದ್ರ ಮೇಲೆ ತಾಯಿಯನ್ನು ಕೂರಿಸುವಂಥದ್ದು. ಇನ್ನು ಬಾಳೆದೆಲೆ ಮೇಲೆ ಇಟ್ಟಿರುವಂಥ ಈ ಒಂದು ಅಕ್ಕಿನ ಮತ್ತೆ ನಾವು ಕಳಸವನ್ನು ಕದಲಿಸಿದ ಮೇಲೆ ಅಥವಾ ತಾಯಿಯನ್ನು ವಿಸರ್ಜನೆ ಮಾಡಾದ್ಮೇಲೆ ಈ ಒಂದು ಅಕ್ಕಿನ ಮತ್ತೆ ನಾವು ಅಕ್ಕಿಯ ಪಾತ್ರೆ ಏನಿದೆ ಅಥವಾ ನಾವು ಅಕ್ಕಿನ ಇಡುವಂಥ ಜಾಗದಲ್ಲಿ ಮತ್ತೆ ಈ ಒಂದು ಅನ್ನ ಐಶ್ವರ್ಯ ಎಲ್ಲವನ್ನು ಹೆಚ್ಚು ಮಾಡುವಂತ ಹೇಳಿ ಮತ್ತೆ ಆ ಅಕ್ಕಿ ಡಬ್ಬಕ್ಕೆ ಬಳಸುವಂಥದ್ದು. ಇನ್ನು ಈ ರೀತಿ ಪೀಠ ಎಲ್ಲ ರೆಡಿ ಆದಮೇಲೆ ತಾಯಿನ ಕಂಪ್ಲೀಟಾಗಿ ರೆಡಿ ಮಾಡಿದ್ದೆ. ಹಿಂದಿನ ದಿವಸ ಕಂಪ್ಲೀಟಾಗಿ ಸೀರೆ ಎಲ್ಲ ಉಡಿಸಿ ಒಡವೆಗಳನ್ನೆಲ್ಲ ಹಾಕಿ ಅಮ್ಮನವ್ರನ್ನ ರೆಡಿ ಮಾಡಿ ಸಿದ್ಧ ಮಾಡಿದ್ದೆ. ಇನ್ನು ಇದ್ರ ಕೆಳಗಡೆ ನಾನು ಒಂದು ಬಿಂದಿಗೆನ ಇಟ್ಟು ಬಿಂದಿಗೆ ಮೇಲೆ ಚೊಂಬನ್ನು ಪೂಜೆ ಮಾಡಿ ಇಲ್ಲಿ ಇಟ್ಟಿರುವಂಥದ್ದು. ಇನ್ನು ಕಳಶಕ್ಕೆ ಯಾವುದೇ ರೀತಿ ಅಲಂಕಾರ ನಾನು ಮಾಡಿಲ್ಲ, ಅಂದರೆ ಕಳಶದಲ್ಲಿ ನೀರೇನೂ ಇಟ್ಟಿಲ್ಲ, ಬರೀ ಸೀರೆಯನ್ನು ಉಡಿಸಿ ಈ ರೀತಿ ಅಲಂಕಾರ ಮಾಡಿರುವಂಥದ್ದು. ಇನ್ನು ಈ ಒಂದು ಕರೆಕ್ಟ್ ಟೈಮ್ ಬೆಳಗ್ಗೆ 6 ಗಂಟೆಯಿಂದ 7:30ವರೆಗೂ ಒಳ್ಳೆ ಟೈಮ್ ಅಂತ ಹೇಳಿದರು. ಇನ್ನು ಈ ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 1 ಅವರ್ ಹೇಗಾಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಇನ್ನು ಈಗ ಅಮ್ಮನವ್ರಿಗೆ ಕಳಶ ಸ್ಥಾಪನೆಯನ್ನು ಮಾಡ್ತಾ ಇದ್ದೀನಿ. ಮಡಿ ನೀರನ್ನು ಹಾಕಿ ಅರಿಶಿಣ ಕುಂಕುಮ ಹಾಗೂ ಈ ರೀತಿ ಶ್ರೀಚಕ್ರ ಇರುವಂಥ ಕಾಯಿನನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ನೀವು ಬೆಳ್ಳಿಯ ಕಾಯಿನ್ ಅಥವಾ ಚಿನ್ನದ ಕಾಯಿನ್ ಇದೆ ಅಂದರೆ ಅದು ಕೂಡ ಹಾಕ್ಬೋದು. ಇನ್ನು ಕೆಲವರು ಇದಕ್ಕೆ ಕವಡೆ ಹಾಗೂ ಅರಿಶಿಣದ ಕೊಂಬು ಎಲ್ಲ ಬಳಸ್ತಾರೆ, ಅದನ್ನು ಕೂಡ ನೀವು ಇಲ್ಲಿ ಹಾಕೋಬೋದು. ಅದಾದಮೇಲೆ ತಾಯಿಯ ಸ್ಥಾಪನೆಯನ್ನು ಮಾಡ್ತಾಯಿದ್ದೀನಿ. ಕಾಯಿಗೆ ಅಲಂಕಾರವನ್ನು ಮಾಡಿ ಅರಿಶಿನ ಕುಂಕುಮವನ್ನು ಇಟ್ಟು ಅದ್ರ ಮುಂದೆ ಈ ರೀತಿ ತಾಯಿಯ ಮುಖವಾಡವನ್ನು ಇಟ್ಟು ಈ ರೀತಿ ಕಳಶ ಸ್ಥಾಪನೆ ಮಾಡುವಂಥದ್ದನ್ನು ತಾಯಿ ಬಂದು ಇಲ್ಲಿ ನೆಲೆಸುತ್ತಾಳೆ ಹಾಗೂ ತಾಯಿಯ ಆವಾಹನೆ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ದಿವಸ ಪೂಜೆಯನ್ನು ಶುರು ಮಾಡ್ತೀವಿ ಅಂತಲೇ ಹೇಳ್ಬೋದು. ಇನ್ನು ತಾಯಿಯ ಕಳಶ ಸ್ಥಾಪನೆ ಆದಮೇಲೆ ಅರಿಶಿನ ಕುಂಕುಮದಿಂದ ಅಮ್ಮನವ್ರನ್ನ ಎಷ್ಟು ಅಲಂಕಾರ ಮಾಡಿದ್ರೂ ಸಾಲಲ್ಲ ಅನಿಸುತ್ತೆ. ಇನ್ನು ಈ ಕಡೆ ಟೈಮ್ ಹೋಗ್ತಾ ಇದೆ ಅನ್ನೋ ಅಂಥದ್ದು ಒಂದು ಕಡೆ, ಇನ್ನು ಒಂದು ಕಡೆ ಅಮ್ಮನವ್ರನ್ನ ಈ ರೀತಿ ಚಂದವಾಗಿ ರೆಡಿ ಮಾಡಬೇಕು ಅನ್ನೋ ಕೂಡ ಆಸೆ ಕೂಡ ಇನ್ನೊಂದು ಕಡೆ ಇರುತ್ತೆ ಅಂತಲೇ ಹೇಳ್ಬೋದು. ಮುದ್ದಾಗಿ ಕಾಣಿಸೋಕ್ಕೆ ಶುರು ಆಗ್ತಾರೆ. ಒಂದೊಂದೇ ಆಭರಣಗಳು, ಒಂದೊಂದೇ ಹೂವುಗಳು ಇಡ್ತಾ ಹೋದಂಗೆ ಅಮ್ಮನವರು ಕಳೆ ತುಂಬ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ಅಲಂಕಾರ ಆದಮೇಲೆ ಅಮ್ಮನವ್ರಿಗೆ ಬಹಳನೇ ಪ್ರೀತಿಯಾಗುವಂಥ ಹೂವು ಅಂದರೆ ಮಲ್ಲಿಗೆ ಹೂವು. ಹಾಗಾಗಿ ಅಮ್ಮನವ್ರಿಗೆ ಈ ರೀತಿ ಪುಟ್ಟದಾದಂಥ ಮಲ್ಲಿಗೆ ಹೂವಿನ ಹಾರವನ್ನು ಧರಿಸಿ ಅಮ್ಮನವ್ರಿಗೆ ಅಲಂಕಾರವನ್ನು ಕಂಪ್ಲೀಟ್ ಮಾಡಿದೆ ಅಂತಲೇ ಹೇಳ್ಬೋದು. ಏನೋ ಒಂದು ರೀತಿ ಖುಷಿಯ ಭಾವನೆ ಆಗುತ್ತೆ ಈ ರೀತಿ ಕಂಪ್ಲೀಟಾಗಿ ರೆಡಿ ಮಾಡಿ ಅಮ್ಮನವ್ರನ್ನ ಒಂದೊಂದು ವಸ್ತುಗಳನ್ನ ಹಾಕ್ತಾ ಹೋದಾಗ ಜೀವ ಕಳೆ ತುಂಬುವಂಥದ್ದು ಅನಿಸುತ್ತೆ. ಇನ್ನು ಕಳೆ ಹೆಚ್ಚಾಗ್ತಾ ಹೋಗುತ್ತೆ ಅಮ್ಮನವ್ರನ್ನ ರೆಡಿ ಮಾಡ್ತಾ ಮಾಡ್ತಾ ಅಂತಲೇ ಹೇಳ್ಬೋದು. ಇನ್ನು ಲಕ್ಷ್ಮಿ ಅಂದರೆ ಸಾಕ್ಷಾತ್ ವಿಷ್ಣುವಿನ ಪತ್ನಿ. ಲಕ್ಷ್ಮಿಗೆ ವಿಷ್ಣು ಜೊತೆನೇ ಇದ್ದು ಯಾವಾಗಲೂ ಆಶೀರ್ವಾದ ಮಾಡುವಂಥದ್ದು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಿಷ್ಣು ಹಾಗೂ ಲಕ್ಷ್ಮಿಯ ಈ ಒಂದು ಪುಟ್ಟ ವಿಗ್ರಹಗಳ ಇಟ್ಟು ನಾನು ಇಲ್ಲಿ ಅಲಂಕಾರ ಅರಿಶಿನ ಕುಂಕುಮವನ್ನು ಇಟ್ಟು ಹೂವು ದೀಪ ಎಲ್ಲ ಕೊಟ್ಟು ಈ ಒಂದು ವಿಗ್ರಹಕ್ಕೆ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಯಾವಾಗಲೂ ಲಕ್ಷ್ಮಿ ವಿಷ್ಣು ಸಮೇತರಾಗಿದ್ದೇ ಪೂಜೆ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಈ ಪುಟ್ಟದಾದಂಥ ಒಂದು ವಿಗ್ರಹಗಳನ್ನ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ.
नजरिया लागे नहीं कहीं ओ नजरिया लागे नहीं कहीं और नजरिया ना।
ಇನ್ನು ಹೂವಿನ ಅಲಂಕಾರ ಎಲ್ಲ ಆದಮೇಲೆ ದೀಪವನ್ನು ಹಚ್ಚಿ ಧೂಪವನ್ನು ಹಚ್ಚಿ ಪೂಜೆಯನ್ನು ಶುರು ಮಾಡ್ಕೋತೀವಿ. ಇನ್ನು ನೈವೇದ್ಯಕ್ಕೆ ಅಮ್ಮನವ್ರಿಗೆ ಬಹಳನೇ ಪ್ರೀತಿಯಾಗಿರುವಂಥ ಚಿತ್ರಾನ್ನ ಹಾಗೂ ಹೂರ್ಣವನ್ನು ಇಟ್ಟು ನೈವೇದ್ಯಕ್ಕೆ ಇವತ್ತಿನ ಪೂಜೆನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಏನೋ ಒಂದು ರೀತಿ ಖುಷಿ, ನೆಮ್ಮದಿ, ಇಷ್ಟು ಬೆಳಗ್ಗೆನೆ ಅಮ್ಮನವರ ಪೂಜೆ ಮಾಡುವಂಥದ್ದು ಬಹಳನೇ ಖುಷಿ. ಇನ್ನು ಇಡೀ ನೈಟೆಲ್ಲ ನಿದ್ದೆ ಮಾಡ್ದಂಗೆ ಈ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು ಸರಿಯಾದ ಟೈಮ್ಗೆ ಅಮ್ಮನವ್ರಿಗೆ ಪೂಜೆ ಮಾಡುವಂಥದ್ದು ಇದೆಯಲ್ಲ, ಅದೇ ಒಂದು ರೀತಿ ನೆಮ್ಮದಿ ಕೊಡುತ್ತೆ. ಅಮ್ಮನವ್ರನ್ನ ಬೇಡಿಕೊಂಡು ಎಲ್ಲವನ್ನ ಕೊಡು, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳುವಂಥದ್ದೇ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಇನ್ನು ಪೂಜೆಯನ್ನು ಶುರು ಮಾಡೋಕ್ಕಿಂತ ಮುಂಚೆ ನಮ್ಮನೆಯವ್ರ ಕೈಲಿ ಕಂಕಣವನ್ನು ಕಟ್ಟಿಸ್ಕೊಂಡು ನಾನು ಕಂಕಣವನ್ನು ಕಟ್ಕೊಂಡು ಈ ರೀತಿ ಪೂಜೆಯನ್ನು ಶುರು ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಮಾಡುವಂಥದ್ದು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಬಹಳನೇ ಖುಷಿ ತಂದುಕೊಡುತ್ತೆ. ಇನ್ನು ಈ ಒಂದು ವ್ರತನ ಆಚರಣೆ ಮಾಡೋದ್ರಿಂದ ಕೂಡ ಬಹಳಷ್ಟು ಒಳ್ಳೆಯದಾಗತ್ತೆ ಮನೆಗೆ, ಹಾಗೂ ನಮ್ಮ ಕನಸು ಏನಿದೆ ಅದೆಲ್ಲನೂ ತಾಯಿ ಅನುಗ್ರಹ ಮಾಡ್ತಾಳೆ ಅನ್ನುವಂಥದ್ದು. ಪ್ರತಿಯೊಂದು ಹಬ್ಬಗಳಿಗೂ ಅದರದ್ದೇ ಆದಂಥ ವಿಶೇಷತೆ ಇದೆ, ಅದರದ್ದೇ ಆದಂಥ ಕತೆಗಳು ಕೂಡ ಇದೆ. ಇನ್ನು ಅಮ್ಮನವರ ಪೂಜೆ ಎಲ್ಲ ಮಾಡಿ ಆದಮೇಲೆ ತಾಯಿ ವರಮಹಾಲಕ್ಷ್ಮಿ ಹಬ್ಬದ ಕತೆ ಕೂಡ ಓದಿ ಸಹಸ್ರನಾಮವನ್ನು ಹೇಳ್ಕೋತಾ ಹಾಗೂ ಕುಂಕುಮಾರ್ಚನೆ ಅಮ್ಮನವ್ರಿಗೆ ಬಹಳನೇ ಇಷ್ಟ ಆಗುತ್ತೆ. ಹಾಗಾಗಿ ಕುಂಕುಮಾರ್ಚನೆ ಕೂಡ ಅಮ್ಮನವ್ರಿಗೆ ಮಾಡಿ ಪೂಜೆ ಮಾಡೋದ್ರಿಂದ ಕಂಪ್ಲೀಟ್ ಈ ಒಂದು ಪೂಜೆ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಮ್ಮನವರ ಅನುಗ್ರಹ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ಒಂದು ಪೂಜೆ ಕೂಡ ಮಾಡ್ತಾ ಇದ್ದೀನಿ.
ಇನ್ನು ಅಷ್ಟೊತ್ತಿಗೆ ಪೂಜೆಯೆಲ್ಲ ಮುಗಿಸಿ ನಮ್ಮ ಮನೆಯವರು ಎಲ್ಲ ಪೂಜೆಯನ್ನು ಮಾಡಿ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ಮೊದಲನೇ ಪೂಜೆ ಬಹಳನೇ ಖುಷಿಯಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಎಲ್ಲ ಮಾಡಾದಮೇಲೆ ಊಟದ ತಯಾರಿ ಕೂಡ ಇದೆ. ಹಬ್ಬ ಅಂದರೆ ಪೂಜೆ ಮಾಡೋದು ಒಂದು ಕಡೆ ಆದರೆ ಊಟದ ತಯಾರಿ ಇನ್ನೊಂದು ಕಡೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಬ್ಬದ ಪೂಜೆ ಎಲ್ಲ ಮಾಡಿ ಊಟಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಕೂಡ ಈ ರೀತಿ ಪೂಜೆ ಎಲ್ಲ ಮಾಡಿ ಅಮ್ಮನವ್ರಿಗೆ ನೈವೇದ್ಯವನ್ನು ಸ್ವೀಕಾರ ಮಾಡು ಅಂತ ಹೇಳಿ ಕೇಳಿಕೊಂಡು ಎಲ್ಲ ಒಳ್ಳೇದು ಮಾಡಿಕೊಡು ಅಂತ ಕೇಳ್ಕೊತ ಈ ಒಂದು ಪೂಜೆನ ಇವತ್ತು ಮಾಡಿದ್ವಿ ಅಂತಲೇ ಹೇಳ್ಬೋದು.
ಲಕ್ಷ್ಮೀನಾರಾಯಣನ್ ಬಳಿ ಹೋಗು.
ಇನ್ನು ಯಾವುದೇ ಒಂದು ಪೂಜೆ ಈ ರೀತಿ ದಂಪತಿಯಾಗಿ ಕೂಡಿ ಮಾಡುವಂಥದ್ದು ಬಹಳನೇ ವಿಶೇಷತೆ. ಇಬ್ಬರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ, ಮನೆಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ, ಮಕ್ಕಳಿಗೆ ಎಲ್ಲ ಒಳ್ಳೆಯದನ್ನು ಮಾಡುವಂತ ಕೇಳ್ಕೊಳ್ಳೋದಕ್ಕೆ ದಂಪತಿ ಸಮೇತರಾಗಿ ಅಮ್ಮನವ್ರಿಗೆ ಈ ರೀತಿ ಆರತಿಯನ್ನು ಮಾಡಿ ಪೂಜೆ ಮಾಡುವಂಥದ್ದು ಬಹಳನೇ ವಿಶೇಷತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಮನೆಯವರು ಕೂಡ ಬೆಳಗ್ಗೆ ಬೇಗನೆ ಎದ್ದು ರೆಡಿ ಮಾಡಿ ಈ ರೀತಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಭೈರವ ಕಾಯ್ತಿದ್ದಂಥದ್ದು ಅವ್ರ ಅಮ್ಮಮ್ಮ ಮಾಡಿದಂಥ ಬಿಸಿ ಬಿಸಿ ಒಬ್ಬಟ್ಟನ್ನ ತಿನ್ನೋದಕ್ಕೆ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರಾಚಾರ್ಯ ವಲ್ಲಭೆ.
ಈ ರೀತಿ ಖುಷಿಯಾಗುತ್ತೆ ಹಬ್ಬವನ್ನೆಲ್ಲ ಮಾಡಿ ಹಬ್ಬದ ಊಟವನ್ನು ಬಡಿಸ್ಕೊಂಡು ಊಟ ಮಾಡುವಂಥದ್ದು.
ಎತ್ಕೊ, ಕಟ್ ಮಾಡಿಕೊಂಡು ತಿನ್ನು, ರೈಟ್ ಹ್ಯಾಂಡಲ್ಲಿ ತಿನ್ನಬೇಕು.
ಭೈರವ್ ಕೂಡ ಬಹಳನೇ ಇಷ್ಟಪಡ್ತಾನೆ ಈ ರೀತಿ ಹಬ್ಬ ಆಚರಣೆಗಳೆಲ್ಲನೂ, ಅವನಿಗೂ ಕೂಡ ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು.
ಹೆಂಗಿದೆ? ಇಷ್ಟ ಆಯ್ತಾ?
ಈ ರೀತಿಯಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು.
ರೈಟ್ ಹ್ಯಾಂಡಲ್ಲಿ ತಿನ್ನಬೇಕು.
ಇನ್ನು ಸಂಜೆ ಒಂದಷ್ಟು ಜನಕ್ಕೆ ಮುತ್ತೈದೆಯರನ್ನ ಕರೆದು ಕುಂಕುಮವನ್ನು ಕೊಟ್ಟು ನಾನು ಕೂಡ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವ್ರ ಮನೇಲಿ ಕೂಡ ಬಹಳನೇ ಸುಂದರವಾಗಿ ಅಮ್ಮನವರು ರೆಡಿಯಾಗಿ ಕೂತಿದ್ರು ಅಂತಲೇ ಹೇಳ್ಬೋದು. ಬಹಳನೇ ಮುದ್ದು ಮುದ್ದಾಗಿ ಹಾಗೆ ತುಂಬ ಲಕ್ಷಣ ತುಂಬಿದಂಥ ಈ ಒಂದು ತಾಯಿಯ ಮೂರ್ತಿನ ನೋಡೋದಕ್ಕೆ ಬಹಳನೇ ಖುಷಿ ಆಯಿತು.
Ma'am is getting something for you, Bhairav. ನಮಸ್ತೆ ಲಕ್ಷ್ಮಿ ಆಂಟಿ.
ಲಕ್ಷ್ಮೀ ದೇವ್ರು ನಿಜವಾಗ್ಲೂ ಕೇಳಿಸ್ಕೊಳಂಗಿದ್ರೆ
ಕೇಳಿಸ್ಕೊತಾ ಇದ್ದಾರೆ, ಬಂದಿದ್ದಾರೆ.
But there is a trick to crafting more All I need is a stone cutter.
ಲಕ್ಷ್ಮೀ ಬಾರಮ್ಮ ಅಲ್ವಾ?
How do I even craft a
ಭಾಗ್ಯ ಲಕ್ಷ್ಮೀ ಬಾರಮ್ಮ ಬಂದಿದ್ದಾರೆ
ತಿಂತೀಯಪ್ಪ?
stone cutter?
ಅಷ್ಟೇ.
Ah.
ತಿನ್ನು.
ನಾನ್ ತಿನ್ಸ್ಲಾ?
ಲಕ್ಷ್ಮೀನ ಒಪ್ಪಿಸ್ಬೇಕೀಗ ನಿನ್ನ ಚಾಲೆಂಜ್.
ಸ್ವಲ್ಪ ತಿನ್ನು, ಸ್ವಲ್ಪ.
ಲಕ್ಷ್ಮಿಗೆ ಯಾಕೋ ಒಪ್ಪಿಗೆ ಆಗಿಲ್ಲ. ಏ good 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 good.
I run into lapis already. What? How is this even possible for lapis to spawn this high up? That's odd. But yeah, I feel like finding these trial chambers are actually super
ಇವಳೋಗ್ಬಿಡ್ತೀನಮ್ಮ.
It's okay, thank you.
hard. Let's go all the way down to Y level 0. But if you guys don't know what the trial chambers are, it was added in 1.21, obviously.
ಅದು ನಿಂಗೆ ಯಾರು ಮೂರು ಜನಕ್ಕೆ ಕೊಟ್ಟ ಅಭ್ಯಾಸ ಇಲ್ಲ.
And it's a brand new structure that spawns inside the game. But it's sort of like the ancient city.
ಇಷ್ಟೇ ಮಾಡ್ಲಿ ಎಲ್ಲರೂ. ಹೌದಾ?
But this structure is full of copper, which is awesome.
ಕುತ್ಕೋ ಬಾ, ಒಂದು ನಮಸ್ಕಾರ ಮಾಡ್ಕೋತೀನಿ.
Once we get to the trial chambers, we can actually check out a lot of the new features that were added. So every single chamber is different.
ನಾನೇ ನಮಸ್ಕಾರ ಮಾಡೋದು.
They all spawn differently. We can find some new copper blocks there, like copper bowls, which are like redstone lights.
ನೀನು ಪವಿತ್ರ ಮ್ಯಾಮಿಗೆ ನಮಸ್ಕಾರ ಮಾಡು, ನಾನು ಮಾಡು.
We can find trial spawners, which spawns waves of monsters and
okay,
ಅವರು ಅವರು Pavitra ma'am ನನ್ನ ತಲೆಗೆ ಅಕ್ಕಿ ಹಾಕ್ತಾರಲ್ಲ,
also drops items when you finish the raid or whatever. The new mob, which is the breeze. Huge wind charges at you, so we can get wind charges from killing them.
ಅಕ್ಷತೆ hockey ಆಶೀರ್ವಾದ ಮಾಡ್ತಾರೆ.
We get lucky, we get a trial key, which unlocks the
ಯಾಕ ಮಾಡಲ್ಲ?
ಏ ಮಾಡ್ಕೋಬೇಕು, ಮಾಡು.
vault, and also a very small chance of getting a heavy core, which we can put into the
ಏನಿಲ್ಲ ಕಣೋ,
ಇದು ಬಾಯಿ.
breeze rod to get the mace.
ಒಳ್ಳೇದಾಗ್ಲಿ ಅಂತ ಇದ್ ಮಾಡಷ್ಟೇ.
But the point is, there's a lot of stuff to check out at the trial chambers. So let's hope we run into one.
Come, you take Akshate. I will fall on your leg. You should just bless me.
ಅಮ್ಮ.
I will not fully fall. I will just.
Hey, I found diamonds though. It doesn't really matter because I have a diamond factory, but hey, I can't complain with some diamonds.
Yes, you should, because you have done Lakshmi Puja.
This does seem like to be a giant cavern though, so maybe I get lucky and run right into one of these trial chambers, but it does seem very rare.
ಲೇ.
I don't see any signs of one though. But let's continue mining. This is gonna be so hard.
ನಾನು jump ಮಾಡೋದು.
There is another way to find the trial chambers though, which is a way easier way than actually mining.
No, you're elder to me.
And you guys are probably screaming at me for this, but you can actually
You should not. Only youngest
ಹಂಗಾದ್ರೆ
trade with a villager, and if you upgrade the villager all the way to journeyman, you can possibly get a trial explorer map.
should. Only youngest. ನಿಜ, only youngest, ma'am.
Okay guys, I'm about to give up. I'm sorry.
ನೀನ್ ಯಾರು ದೊಡ್ಡ ನಿನ್ ಕಾಲಿಗೆ ಬಿಡ್ತಾನೆ
Okay, wait. 10 more blocks, 10 more blocks. You never know.
ಹಂಗಂತ ನಾನು 50 ವರ್ಷ ದೊಡ್ಡವಳಾಗಿದ್ದೀನಿ.
Come on.
ಹಂಗಲ್ಲ, ಬಟ್ Still
Hear that? That's the sound. That's the sound of a trial chamber. Come on. Please.
ಚೆನ್ನಾಗಿದೀವಲ್ಲ, ಸ್ನಾನ ಪವಿತ್ರ ಮ್ಯಾಮ್.
ಹೇಳ್ಬೇಕಲ್ವಾ ನೀನು?
ನೋ. ಅಯ್ಯೋ, happy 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 happy
ಇದೆಲ್ಲ ಮದ್ವೆಗೆ ತಗೊಂಡಿದ್ದು ಇನ್ನೊಂದು ಚಿಕ್ಕದಿದೆ, ಅದು use ಮಾಡಲಿಲ್ಲ.
happy happy happy.
ತಗೊಂಡೆ.
ತಗೋ ಚಿನ್ನ, ಸೈಡ್ ಬಾ ಬೈರ. ನಾನು ಹೇಳ್ತೀನಿ.
ಮದ್ವೆ ಆಗಿರೋರು ಮಾತ್ರ
ಏನಿಲ್ಲ.
It's okay ma. She's a girl.
ಇನ್ನು ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಹಾಗೂ ಆಚರಣೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ತಾಯಿ ಅಮ್ಮನವರ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗಲಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.